ಹುಬ್ಬಳ್ಳಿಯ ಕಲ್ಲೂರ್ ಲೇಔಟ್ನಲ್ಲಿ HCG ಕ್ಯಾನ್ಸರ್ ಕೇಂದ್ರದಲ್ಲಿ ನೂತನವಾಗಿ ಆರಂಭಿಸಲಾದ ಎಲೆಕ್ಟಾ ವರ್ಸಾ ಎಚ್ಡಿ ಹಾಗೂ surface guided radiation therapy S G R T ವಿಕಿರಣ ಚಿಕಿತ್ಸಾ ತಂತ್ರಜ್ಞಾನಕ್ಕೆ ಕೇಂದ್ರ ಸಚಿವರಾದ ಶ್ರೀ ಪ್ರಲ್ಹಾದ ಜೋಶಿ, ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ರವರು ಚಾಲನೆ ನೀಡಿ ಮಾತನಾಡಿದರು. ಉತ್ತರ Karnataka ಭಾಗದ ಜನರಿಗೆ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆಗಳ ಅಗತ್ಯವನ್ನು ಪೂರೈಸುವ ಉದ್ದೇಶದಿಂದ HCG ಕ್ಯಾನ್ಸರ್ ಕೇಂದ್ರ ವೈದ್ಯಕೀಯ, ಶಸ್ತ್ರಚಿಕಿತ್ಸಾ ಮತ್ತು ವಿಕಿರಣ ಆಂಕಾಲಜಿಯಲ್ಲಿ ತಜ್ಞ ವೈದ್ಯರ ಮೂಲಕ ಬಹುಶಿಸ್ತಿನ ವಿಧಾನದೊಂದಿಗೆ ಸಮಗ್ರ ಕ್ಯಾನ್ಸರ್ ಆರೈಕೆಯನ್ನು ನೀಡಲಿದೆ. ಕ್ಯಾನ್ಸರ್ ಕೇಂದ್ರವು ಸುಧಾರಿತ ವಿಕಿರಣ ಯಂತ್ರವಾದ ಎಲೆಕ್ಟಾ ವರ್ಸಾಹೆಚ್ಡಿಯನ್ನು ಹೊಂದಿದ್ದು, ಇದು ವ್ಯಾಪಕ ಶ್ರೇಣಿಯ ಕ್ಯಾನ್ಸರ್ಗಳಿಗೆ ವೇಗವಾಗಿ ಮತ್ತು ನಿಖರವಾದ ಚಿಕಿತ್ಸೆಯನ್ನು ಒದಗಿಸುತ್ತದೆ. ಉತ್ತರ Karnataka ದಲ್ಲಿ ಮೊದಲ ಎಲೆಕ್ಟ್ರಾ ವರ್ಸಾ ಎಚ್ಡಿ ಯಂತ್ರವನ್ನು ಹೊಂದಿರುವುದು ಹೆಮ್ಮೆಯ ಕ್ಷಣ. ಈ ತಂತ್ರಜ್ಞಾನ ವಿಶ್ವದರ್ಜೆಯ ಚಿಕಿತ್ಸೆಯನ್ನು ಜನರಿಗೆ ಅನುಕೂಲವಾಗಿಸಲಿದೆ. ಬೇರೆಲ್ಲೂ ಹೋಗುವ ಬದಲಿಗೆ ನಮ್ಮ ಕ್ಷೇತ್ರದಲ್ಲಿಯೇ ಉತ್ತಮ ಚಿಕಿತ್ಸೆ ಸಿಗುವಂತಾಗಿರುವುದು ನಿಜಕ್ಕೂ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಸಂಕೇತ.
ನಡೆಸ್ತಾ ಇದ್ದೀವಿ. ಅದಕ್ಕೆ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಅವರೇ ಬಂದು ಇನಾಗ್ರೇಟ್ ಮಾಡಿದ್ರು ಕೆಲವು ವರ್ಷದ ಕೆಳಗೆ. ಇವಾಗ ಈ ದಿನ ಕೆಲವು ಮಾತು ಹೇಳಬೇಕು ಅಂದರೆ, ನಾನು ಸುಮಾರು ಇಪ್ಪತ್ತೈದು ವರ್ಷ ಕೆಳಗೆ ಅಮೇರಿಕಾಯಿಂದ ಬಂದೆ. ಅಲ್ಲಿ ಇಪ್ಪತ್ತೈದು ವರ್ಷ ಇತ್ತು. ಇಂಡಿಯಾ ದೇಶದಲ್ಲಿ ಕ್ಯಾನ್ಸರ್ ಕೇರ್ ಭಾಳ ಬೇರೆ ರೀತಿ ಇತ್ತು. ನಾನು ಎಲ್ಲ ಗ್ರೂಪ್ ಆಫ್ ಡಾಕ್ಟರ್ಸ್ ಸೇರಿಕೊಂಡು we started H C G. I am very proud to say we first came to India to start advanced therapy, linear accelerators. ಇದನ್ನೆಲ್ಲ ನಾವು ಸುಮಾರು ಮಾಡಿ ನಲವತ್ತೊಂದು ಲೀನಿಯರ್ ಆಕ್ಸಲರೇಟರ್ ಸೆಂಟರ್ ಇದೆ ನಮ್ಮ ಇಂಡಿಯಾದಲ್ಲಿ ಈಗ, highest number of linear accelerators. ಅದ್ರ ಜೊತೆಗೆ ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ನ್ಯೂ ಪೇಷಂಟ್ಸ್ ನೋಡ್ತೀವಿ ವರ್ಷಕ್ಕೆ, hundred and twenty thousand patients. ಇದು ನಮ್ಮಲ್ಲಿ ಸುಮಾರು ಇಪ್ಪತ್ತೈದು ಪೆಟ್ ಸ್ಕ್ಯಾನ್ಸ್ ಇದೆ. ಈ ಥರ ಅಡ್ವಾನ್ಸ್ಡ್ ಅಲ್ಲದೆ ಕ್ಯಾನ್ಸರ್ನಲ್ಲಿ ನಾನು ಅಮೆರಿಕಾದಲ್ಲಿ ಮೋಸ್ಟ್ ಅಡ್ವಾನ್ಸ್ ಸೆಂಟರ್ನಲ್ಲಿ ಕಲ್ತಿದ್ದು ಎಮ್ ಡಿ ಆಂಡರ್ಸನ್ ಅಂತ. ಅದೇ ಥರ ನಮ್ಮ ಇಂಡಿಯಾದಲ್ಲಿ ಮಾಡಬೇಕು ಅಂತ we are creating centers of excellence. ಇದ್ರ ಬಗ್ಗೆ ಎರಡು ಮಾತೇನು ಅಂದರೆ, ಪ್ರಿಸಿಷನ್ ಥೆರಪಿ. ಎಲ್ಲೇ ಇರಲಿ, ಒಬ್ಬರ ಬಡವರೇ ಇರಲಿ, ಸಾಹುಕಾರ ಇರಲಿ, ಕ್ಯಾನ್ಸರ್ ಗೊತ್ತಿಲ್ಲ ಇವ್ರು ಬಡವರು ಸಾಹುಕಾರ ಅಂತ. ಆದರೆ ಅದನ್ನು ನಾವು ಸರಿಯಾಗಿ ಟ್ರೀಟ್ ಮಾಡಬೇಕು. ಆವಾಗ ನಮ್ಮ ಹಿಂದಿನ ಕಾಲದಲ್ಲಿ ಏನಾಗ್ತಾ ಇತ್ತು ನಮ್ಮ ದೇಶದಲ್ಲಿ ಅಂದರೆ, ಕೊಬಾಲ್ಟ್ ಥೆರಪಿ ಕೊಡ್ತಿದ್ವಿ. ಕೊಬಾಲ್ಟ್ ಕೊಟ್ಟಾಗ ಈ ಬಡವರು ಹೇಳೋರು, ಬಡವರು ಅಂತ ಲೋ ಎಂಡ್ ಕೊಡೋಣ ಅಂತ. ಇನ್ನೂ ಕಷ್ಟ ಕೊಡ್ತಿದ್ವಿ ಪೇಷಂಟ್ಸ್ಗೆ. ಯಾವ ರೀತಿ ನಾರ್ಮಲ್ ಆರ್ಗನ್ಸ್ನೆಲ್ಲ ನಾವು ಬರ್ನ್ ಮಾಡಿ ತೊಂದರೆ ಕೊಡ್ತಿದ್ವಿ. ಅದನ್ನ ನಾನು ಬಂದು ನಾವು one of the trend setters H C G to stop it. ಅದಕ್ಕೆ ನಾವು ಹುಬ್ಳಿ ಆಗಲಿ, ರಾಂಚಿ ಆಗಲಿ, ಅಂಕೋಲ್ ಆಗಲಿ, ವಿಜಯವಾಡ, ಬರೀ ಬ್ಯಾಂಗ್ಳೂರು, ಮುಂಬೈ, ಕಲ್ಕಟ್ಟ ಅಲ್ಲ, ಎಲ್ಲ ಕಡೆನೂ ನಾವು ಈ ಲೀನಿಯರ್ ಆಕ್ಸಿಲರೇಟರ್ ತಂದು, ಅಡ್ವಾನ್ಸ್ ತಂದು, ಎಲ್ಲರಿಗೂ ನಾವು ಸಮನಾಗಿ ಟ್ರೀಟ್ ಮಾಡಬೇಕು ಅಂತ. Rich or poor should be treated same way. ಅದು ಬಹಳ ಮುಖ್ಯ. ಆ ನಾವು ಉದ್ದೇಶದಿಂದ ಇದನ್ನ ಈ ಲೀನಿಯರ್ ಆಕ್ಸಿಲರೇಟರ್ ಇಲ್ಲಿ ಹಾಕಿದ್ದೀವಿ. ಇವಾಗ ಮೊದಲು ಇತ್ತು ಒಂದು ಲೀನಿಯರ್ ಆಕ್ಸಿಲರೇಟರ್, ಇದು ಅದಕ್ಕೂ ಅಡ್ವಾನ್ಸ್ಡ್ ಆಗಿರೋ ತಂದಿದ್ದೀವಿ. As we know, technology improves every year, every few years. Oncology care ಅಂತೂ ಎವ್ರಿ ತ್ರೀ ಮಂತ್ಸ್ ಚೇಂಜ್ ಆಗ್ತಾ ಇದೆ. ಅದಕ್ಕೆ H C G is very much involved in research. ನಾವು ದೇಶದಲ್ಲಿ we produce the most number of research papers. ಎಲ್ಲದಕ್ಕಿಂತ ನಾವು ಹೈಯೆಸ್ಟ್. ನಾವು ಗ್ಲೋಬಲಿನೇ ಮಾಡಬೇಕು ಅಂತಿದ್ದೀವಿ. ಇವಾಗ ನಾವು ಈ ಬ್ರೆಸ್ಟ್ ಕ್ಯಾನ್ಸರ್ ತಗೊಂಡ್ರೆ, ಹೆಡ್ ಅಂಡ್ ನೆಕ್ ಕ್ಯಾನ್ಸರ್ ತಗೊಂಡ್ರೆ, ನಮ್ಮ outcome of that is actually equal or better than best of centers in the world. ಇದೆಲ್ಲ ಡಾಟಾ ತಗೊಂಡಿದ್ದೀವಿ. ನಮ್ಮ post operative death is very minimal compared to the global standards also. ಈ ಥರ ಹೈ ಕ್ವಾಲಿಟಿ ತಂದು ನಮ್ಮ ಹುಬ್ಬಳ್ಳಿನಲ್ಲೂ ನಾವು ಅದನ್ನೇ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲರೂ ಬಹಳ ಸಹಕರಿಸಿದ್ದಾರೆ. ನಮ್ಮ ಇದು ಎಲ್ಲರಿಂದನೂ ನಮಗೆ ಹುಬ್ಬಳ್ಳಿ ಜನ, ಇದಕ್ಕೆ ಸರ್ಕಾರ ಎಲ್ಲರಿಂದಲೂ ನಮಗೆ ಸಹಕಾರ ಇದೆ. ಇದಕ್ಕೆ ನನ್ನ ಕೃತಜ್ಞತೆಗಳು. ಮೊದಲಾಗಿ ನಮ್ಮ ಮಿಷನ್ ವಿಷನ್ ಏನು ಅಂದರೆ, cancer should be we should win the war on cancer. ಇಂಗ್ಲಿಷ್ನಲ್ಲಿ ಹೇಳ್ತೀವಿ, "Cancer is relentless." ನಾವು ರಿಲೆಂಟ್ಲೆಸ್ ಆಗಬೇಕು. ಕ್ಯಾನ್ಸರ್ ಅರ್ಥ ಮಾಡ್ಕೊಬೇಕು. ಯಾಕೆ ಕೆಲವು ಕ್ಯಾನ್ಸರ್ ಟ್ರೀಟ್ ಆಗುತ್ತೆ, ಕೆಲವು ಆಗಲ್ಲ, ಜೆನಾಮಿಕ್ಸ್ ಅಂದ್ರೇನು, ಪ್ರೋಟಿಯೋನಾಮಿಕ್ಸ್ ಅಂದ್ರೇನು, ಇದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ ರಿಸರ್ಚು. ನಂದು ನಾನು ನಮ್ಮ ಮಿನಿಸ್ಟರ್ ಅವ್ರಿಗೆ ಹೇಳಿದೆ, ಇವಾಗ ನಾವು ಯೂನಿವರ್ಸಲ್ ಹೆಲ್ತ್ ಕೇರ್ ತರಬೇಕು ನಮ್ಮ ದೇಶದಲ್ಲಿ. ಎಲ್ಲರಿಗೂ ಒಂದೇ ರೀತಿ ಟ್ರೀಟ್ ಮಾಡಬೇಕು ಅಂದ್ರೆ ಎಷ್ಟೇ ಕಾಸ್ಟ್ ಆದರೂ ಅವ್ರು ಕೊಡಬೇಕು. ಅದು ಮಾಡ್ಬೋದು ನಾವು ಸೆಸ್ ಮೂಲಕ. ಅದೊಂದು ಪ್ರಪೋಸಲ್ ಕೊಡಿ ಅಂತ ಹೇಳಿದ್ದಾರೆ, ಕೊಡ್ತಾ ಇದ್ದೀನಿ.
HCG ಸಂಸ್ಥೆ ದೇಶದಲ್ಲಿ ಹಲವು ತಂತ್ರಜ್ಞಾನಗಳ ಪರಿಚಯ ಮತ್ತು ಅಳವಡಿಕೆಯಲ್ಲಿ ಮುಂಚೂಣಿಯಲ್ಲಿದ್ದು, ಭಾರತದಲ್ಲಿ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ high intensity flattening filter free mode radiotherapy, stereotactic radio surgery ಮತ್ತು ರೋಬೋಟಿಕ್ ರೇಡಿಯೋ ಸರ್ಜರಿ ತಂತ್ರಜ್ಞಾನಗಳನ್ನು ಪರಿಚಯಿಸಿದ ಮೊದಲ ಸಂಸ್ಥೆಯಾಗಿದೆ. ಈ ಸಂದರ್ಭದಲ್ಲಿ HCG ಯ ಅಧ್ಯಕ್ಷರಾದ ಡಾಕ್ಟರ್ ಬಿಎಸ್ ಅಜಯ್ ಕುಮಾರ್, ಕಾರ್ಯನಿರ್ವಾಹಕ ನಿರ್ದೇಶಕರು ಹಾಗೂ ಸಿಇಒ ಡಾಕ್ಟರ್ ಮನೀಶ್ ಮಟ್ಟು ಮತ್ತು ಪ್ರಾದೇಶಿಕ ಮುಖ್ಯ ಕಾರ್ಯಾಚರಣಾ ಅಧಿಕಾರಿಯಾದ ಎಂಎಸ್ ಮನೀಷಾ ಕುಮಾರ್ ಸೇರಿದಂತೆ ವೈದ್ಯರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು.